Hey guys, welcome back to new vlog. ಛೇ, ಇವತ್ತಿನ ಕತೆ ಯಾಕೆ ಕೇಳ್ತೀರಾ? ನನ್ನ ಕತೆ ಏನಾಗಿತ್ತು ಅಂದರೆ, ಬೆಳಗ್ಗೆ ಒಂದು 6 ಗಂಟೆ ಹಂಗೆ ಎದ್ಬಿಟ್ಟು ವ್ಲಾಗ್ ಎಲ್ಲ ಎಡಿಟ್ ಮಾಡಿದೆ. ನಿನ್ನೆ ರಾತ್ರಿ ವ್ಲಾಗ್ ಏನೋ ಎಡಿಟ್ ಏನೋ ಮಾಡಿರ್ಲಿಲ್ಲ. ಏನಕ್ಕೆ ಅಂದರೆ ಫುಲ್ಲು ವಿಪರೀತ ತಲೆ ಬೇರೆ ನೋವ್ತಿತ್ತು ಗೈಸ್. ಒಂದು ನಿಮಿಷ ಆಯ್ತಾ, ವಿಪರೀತ ತಲೆ ಬೇರೆ ನೋಡ್ತಿತ್ತು. ಅದಕ್ಕೆ ಬೆಳಗ್ಗೆ ಎದ್ದು ವ್ಲಾಗು ಎಡಿಟ್ ಮಾಡೋಣ ಅಂದ್ಬಿಟ್ಟು ಒಂದು 6 ಗಂಟೆ ಹಂಗೆ ಎದ್ದು ವ್ಲಾಗ್ ಎಲ್ಲ ಎಡಿಟ್ ಮಾಡಿ ಅಪ್ಲೋಡು ಮಾಡಿ ಒಂದು 8 ಗಂಟೆ ಹಂಗೆ ಆಮೇಲೆ ಮತ್ತೆ ಬಂದು ಸುಮ್ಮನೆ ಮಲ್ಕೊಳ್ಳೋಣ ಅಂತ ಮಲ್ಕಂಡೆ. ಫುಲ್ಲು ನಿದ್ದೆ ಗುರು. ಆಮೇಲೆ ಮತ್ತೆ ಬಂದು ಎಬ್ರಿಸೋರೆ, ನಾನು ಎದ್ದೇಳ್ತಾನೆ ಇಲ್ಲ. ಆಮೇಲೆ ಅಂತೂ ಫೈನಲ್ ಆಗಿ ಎದ್ದೆ, ಅದು ಕಷ್ಟಪಟ್ಟು. ಈಗ ಟೈಮ್ ಬಂದು ಈಗ 10:30 ಆಗೈತೆ. ನಮ್ಮ ಅತ್ತೆ ಇಲ್ಲೇನೋ ಟೊಮೊಟೊ ಬಾತ್ ಏನೋ ಮಾಡೋರೆ. ನಮ್ಮ ಅತ್ತೆ ನೋಡಿ ಇಲ್ಲಿ ಸಣ್ಣ ಮಕ್ಳು ಥರ ಹೆಂಗ್ ಹಾಕೊಂಡು ನೋಡ್ತಾವ್ರೆ ಗೊಂಬೆನ. ನೋಡಿ, ಅವಳು ಎಲ್ಲಿ ನೋಡ್ತಾಳೆ, ಅವ್ಳು ಬರೀ ನನ್ನನ್ನೇ ನೋಡ್ತಾವಳೆ.
ತುಂಬ್ತಾವ್ರೆ ಪಾರ್ವತಮ್ಮ. ಸರ ಸರ ಅನ್ನೋ ಕಡ್ಲೆಕಾಯಿ ಕೇಳಕ್ಕಲ್ವಾ? ತುಂಬ್ತಾರೆ. ನಾಲ್ಕು ಜನ ಅರ್ಧ ಅರ್ಧ ಚೀಲ ತುಂಬಿಟ್ಟವ್ರೆ.
ಯಾರ್ಯಾರು?
ಯಾರು ಅನ್ನೋದು ಗೊತ್ತಿಲ್ಲ.
ಗೊತ್ತಲ್ಲ. ಹಾಂ, ಚಕ್ರವರ್ತಿ.
ಅಲ್ಲಿ ಸುಮಾರು ಜನ ಸುತ್ತಲೂ ಇದ್ದರು ಜನ.
ಹಾಂ.
ಅಲ್ಲಿ ಹೊಲ್ತವ ಸುತ್ತಲೂ ಜನವೇ ಇರೋರು ನೈಟ್ ಎಲ್ಲವ.
ಹಾಂ.
ಇವರು ಸರ ಸರ್ನ ಎಳೆಯೋದು ನನಗೆ ಕೇಳ್ತೈತೆ.
ಹಾಂ.
ಕಣ್ಣು ಬುಟ್ಟಿ ಹಿಂಗೆ ಬೆಶೀಟ್ ತೆಗೆದ್ಬಿಟ್ಟು ಹಿಂಗೆ ಕಣ್ಣು ಬಿಟ್ಟು ನೋಡ್ತೀನಿ, ನಾಲ್ಕು ಜನ ಅವ್ರು.
ಹಾಂ. ಹಾಂ. ಹಾಂ.
ಯಾರ್ಲ ಅಂದ್ರೆ ಹೊಡಿತಾರೆ,
ಹಾಂ, ಓ ಅದಕ್ಕೆ. ಹ್ಞೂ.
ಯಾರ್ಲ ಅಂದ್ರೆ ಹೊಡಿತಾರೆ.
ಹಾಂ.
ಏನು ಮಾಡಲಿ?
ಹಾಂ.
ಭಾರಿ ಐಡಿಯಾ ಮಾಡಲಿ.
ಹ್ಞೂ, ಶಿವಪ್ಪನ ಮ್ಯಾಕೆ ಅಲ್ಲಿ ಅಲ್ಲಿ ದರವಾಲ ಅಲ್ಲಿ.
ಅಲ್ಲಿ ಅಲ್ಲಿ ಅಲ್ಲಿ.
ಹಾಂ. ಬಂಗಾರಿ ದೊರೆ ಅಂತೈತೆ. ಅಡಿ ಬಂದು ಆ ನಾಯಿ ಇರೋವರೆಗೂ ಆಟ ಆಡ್ತು. ನಾಯಿ ಆದ್ಮೇಲೆ ಸುಮಾರು.
ಅಜ್ಜಿ, ಇದು ಕರ ಬಾನಿ ಕುಡಿಯಲ್ವಾ ಅಜ್ಜಿ?
ಕುಡಿತದ ಮಗ, ಜಾಸ್ತಿ ಕುಡಿಯಲ್ಲ.
ಹ್ಞೂ. ವಾ.
ಮುದ್ದೆದು ಒಂಚೂರು, ಮತ್ತು ಒಂಚೂರು ಹಸಿಟ್ಟು ಅಷ್ಟು ತಿಂಡಿ, ಅದು ಇದು ಅಂಥದ್ದಿಂಥದಕ್ಕೆ ತಿನ್ನಕ್ಕೆ ಸಿಪ್ಪೆ ಸಿಪ್ಪೆ ಸಪ್ರೇಟ್ ಕೊಟ್ಟು ತಿಂತದೆ.
ಹ್ಮ್ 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 ಹ್ಮ್. ಗೈಸ್, ಇವತ್ತು ನಮ್ಮ ಮಾಮ ಆಟೋ ತಗೊಂಡು ಹೋಗಿಲ್ಲ ಹಾಸನ್ಗೆ. ಅಂದ್ರೆ ಬಾಡಿಗೆ ಹೊಡ್ಯಕ್ಕೆ ಎಲ್ಲಿಗೂ ಹೋಗಿಲ್ಲ. ಏನಕ್ಕಂದ್ರೆ ಏನೋ ಇವತ್ತೇನೋ ಕಾಯಿ ಏನೋ ತಗೊ ಬರಬೇಕು ಅಂತ ಹೇಳ್ತಿದ್ರು ಬೇರೆ ಊರಿಂದ. ಸೊ ಅದಕ್ಕೆ ಈಗ ಇಲ್ಲಿ ನೋಡಿ, ಇಲ್ಲಿ ಕರು ಇದು. ಆ್ಯಕ್ಚುಲಿ ಇದು ಸ್ವಲ್ಪ ದೊಡ್ಡದಾಗೈತೆ. ಮುಂಚೆ ಇದು ಎಷ್ಟು ಕ್ಲೀನಾಗಿ ಕೆರೆಸ್ಕೊಳ್ಳೋದು ಅಂದ್ರೆ ಇಲ್ಲೆಲ್ಲ. ಬಟ್ ಇವಾಗ ಸ್ವಲ್ಪ ಮುಟ್ಟಕ್ಕೆ ಬಂದ್ರೆ ಸಾಕು, ಸ್ವಲ್ಪ ಎದುರುತ್ತೆ. ಯಾಕ್ಲಾ ನನ್ನ ಹಳೆ ವ್ಯೂವರ್ಸಿಗೆ ಗೊತ್ತು. ಆ್ಯಕ್ಚುಲಿ ಈಗ ಮುಂಚೆ ಸ್ವಲ್ಪ ಚಿಕ್ಕದಿದ್ದಾಗ ಹಿಂಗೆ ಕೆರಿಬೇಕಿದ್ರೆ ಎಲ್ಲ ಎಷ್ಟು ಕ್ಲೀನಾಗಿ ಕೆರ್ಸ್ಕೊಳ್ಳೋದು ಗೊತ್ತಾ? ಬಟ್ ಇವಾಗ ಅಷ್ಟು ಕೆರ್ಸ್ಕೊಳ್ಳೋದೇ ಇಲ್ಲ. ಇನ್ನ ಅಜ್ಜಿ ಮಳೆ ನಿಲ್ತು ಅನ್ಸುತ್ತಲ್ವಾ?
ನಿಂತಂಗೆ ಆಯ್ತದ ಮಗ. ಇನ್ನ ಹಿಂದೆಲ್ಲ ಕಡಲೆ ಎಲ್ಲ ಕೇಳಲ್ಲ ಈ ದಿನದಲ್ಲಿ.
ಹಾಂ.
ಒಲ್ತೆ ಎಲ್ಲ ಮನೆ ಮಳೆ ಏನು ಬರ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ಅದ ಬರೋದು ಹೋಗೋದು ಬಿಸಿಲು. ಇನ್ನೊಂದು ಮೂರು ಮಳೆ ಹೋಗೋದು ಮಗ ಅಷ್ಟೇ.
ಯಾವ್ದ್ಯಾವ್ದು?
ಈ ಆಶ್ಲೇಷ ಎಂಥರ ಬಂದು ಐತೆ ಅಂದ್ರೆ ಕ್ಯಾಲೆಂಡರ್ ಐತೆ ಅದು. ಆಶ್ಲೇಷ ಮೂಡ ಅಂದ ಏಮ.
ಹ್ಮ್ ಹ್ಮ್ ಈಗ ಅಜ್ಜಿ, ಒಂದ್ ಮಳೆಗೆ ಎಷ್ಟು ದಿನ ಹಂಗೆ ಉಯ್ಯುತ್ತೆ?
12 ದಿನ 13 ದಿನ.
ಹಾಂ ಹಾಂ
ಕ್ಯಾಲೆಂಡರ್ ಐತಲ್ವ, ಫಸ್ಟ್ ಹುಟ್ಟೋದು ಯುಗಾದಿ ಹಬ್ಬದಲ್ಲಿ ರೇವತಿ, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಆರಿದ್ರ, ಪುನರಾಶಿ, ಪುಷ್ಯ.
ರೇವತಿ, ಹಾಂ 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 ಹ್ಮ್
ಪುಷ್ಯ ಆದ್ಮೇಲೆ ಆಶ್ಲೇಷ, ಮಾಘ, ಉಬ್ಬೆ.
ಹ್ಮ್ ಇತ್ತೀಚಿಗೆ ಮುಗ್ದಿದ್ದ ಆಶ್ಲೇಷ ಅಲ್ಲ,
ಆಶ್ಲೇಷ ಆದ್ಮೇಲೆ ಈಗ ಇದು ಹುಟ್ಟೈತಿ ಮಾಘ, ಉಬ್ಬೆ, ಮಗೆ ಮಳೆ, ಉಬ್ಬೆ ಮಳೆ, ಅತ್ತೆ ಚಿತ್ತೆ, ಸ್ವಾತಿ ವಿಸಾತಿ.
ಮಾಘ, ಎಲ್ಲ ಹೇಳಿ ನೋಡಿ, ವಿಡಿಯೋ ಮಾಡ್ಬೇಕಾ ನೀವು ಹೇಳಲ್ಲ.
ಹೊಡಿ ಮಾಮಂಗ್ ಸರ್, ಹೊಡಿ ಮಾಮಂಗೆ.
ಹೊಡಿ ಹೊಡಿ ಹೊಡಿ. ಹ್ಮ್, ನೋಡಿದ್ರಾ? ಹೊಡಿ ಹೊಡಿ.
ಹೊಡಿ ಹೊಡಿ
ಅಮ್ಮಂಗ್ ಹೊಡಿ, ಅಮ್ಮಂಗ್ ಹೊಡಿ, ಹೊಡಿ ಹೊಡಿ, ನಂಗೆ ಹೊಡಿ,
ಮಾಮಂಗ್ ಹೊಡಿ.
ಅಮ್ಮಂಗ್ ಹೊಡಿ, ಅಮ್ಮಂಗೆ, ಅಮ್ಮಂಗ್ ಕಣಲೆ, ಅಮ್ಮಂಗ್ ಹೊಡಿ. ಹ್ಮ್ ಹ್ಮ್
ಕರ
ನನ್ನ ಮಗ ಅಲ್ಲ, ಇಲ್ಲೇ ಐತಲ್ಲ.
ಅಜ್ಜಿಗೆ ಹೊಡಿತೈತೆ. ನಂಗೆ ಹೊಡಿ, ನಂಗೆ, ಶಿಯ ಶಿಯ, ನಂಗೆ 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 ಹೊಡಿ, ನಂಗೆ ಹೊಡಿ ನೋಡೋಣ, ಹೊಡಿ ಹೊಡಿ,
ಹೇಳಿ ಹೇಳಿ ಒರ್ಸ್ಕೊತಿದ್ಯಲ್ಲ. ಹೊಡಿ ಮಗ್ನೆ, ಹೊಡಿ ಮಾಮಂಗ್ ಹೊಡಿ, ಮಾಮಂಗ್ ಮಾಮಂಗೆ ಮಾಮಂಗ್ ಹೊಡಿ,
ನಂಗೆ ನಂಗೆ ಹೊಡಿ, ನಂಗೆ
ಹೊಡಿ ಅಮ್ಮಂಗಲ್ಲ ಮಾಮಂಗೆ, ಹಿಂಗಡಿ ಹೊಡಿ, ಹತ್ರ ಬಾ.
ಹೊಡಿಚ ಹೊಡಿಚ ಬೈ ಹೊಡಿಚ. ಬಂತು ತಡಿ, ಅಮ್ಮ ಬಂತು, ಅಮ್ಮ ಬಂತು, ಇನ್ನೇನು ಬಂತು, ಅಲ್ಲಿ ಅಲ್ಲಿ ಅಮ್ಮ ಬಂತು, ಅಲ್ಲಿ ನೋಡಲ್ಲಿ ಬಂತು ಅಮ್ಮ. ಅಮ್ಮ ಅಲ್ಲ ಅದು ಬೂವ, ಅದು ಬೂವ. ಅಮ್ಮ ಇಲ್ಲಿ ನೋಡು, ಅಮ್ಮ ಅಮ್ಮ ನೋಡಲ್ಲಿ, ಯಾರದು ಯಾರದು ನೋಡಲ್ಲಿ.
ಬಿಡು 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 ಬಿಡು.
ಅಲ್ವಾ?
ಶೀತದ ಸಿರಪ್ ಇದೆಯಾ?
ಶೀತದ ಸಿರಪ್ಪೆ ಮೂಗುಗಾಕದು.
ಅಲ್ಲ ಗೊತ್ತು, ಸಿದ್ದೆ ಅಂತ ಗೊತ್ತು ನನಗೆ.
ಅಲ್ಲ, ಮೂಗಿ ಕುಡ್ತದ, ಬೈಕ್ ಹಾಕೋದಲ್ಲ.
ಮೂಲ್ಗೆ ಹಾಕೋದು ನಿಗ್ರಹ ಆಗ್ತದೆ ನನ್ನ ಮಗ.
ಏನಾಗಲ್ಲ, ಸ್ವಲ್ಪ ಅಲ್ಲಿ ಆ ಕಡೆ ಈ ಕಡೆ ತೋರ್ಸಿದ್ರೆ ಸರಿ ಆಗುತ್ತೆ.
ಆಮೇಲೆ ಆಮೇಲೆ ಆಮೇಲೆ
ಸೊ ನಾನು ಬೆಳಗ್ಗೆ ಈ ಸೌದೆಗಳು ತಗೊಬರ್ತವ್ರೆ ಅಂತ ಹೇಳಲಿಲ್ಲ ನಾನು ವಿಡಿಯೋದಲ್ಲಿ, ಕಾಯಿಗಳು ತಗೊಬರ್ದಕ್ಕೆ ಹೋಗವ್ರೆ.
ನಿನ್ನೆ ನೀನೊಂದು ಏನಿದ್ದು ಗೊತ್ತಾ, ಮಗುನ ಇಟ್ಕೊಂಡಿದ್ದಲ್ಲ
ಕಾಯಿ ಮಾಡಿ ಕಾಯಿ ಕಾಯಿ ಕೊಡೋಣ ನಾನು ಕಾಯಿ ಮಾಡಿ
ಹಾ,
ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ, ತಾತ ಅಲ್ಲಿ ಸೌದೆ ಹೊಡಿತಿದೆ, ನೀನು ಮರ ಹೊಡಿತಿದ್ದಾರೆ ಅಂತ ಹೇಳಿ ವಿಡಿಯೋದಲ್ಲಿ ನೋಡ್ದ.
ಕಾಯಿ ಮಾಡ್ತದೆ ನಾನು ಹೇಳ್ದ ನಾನು ಕಾಯಿ ಕತ್ತ ಅಂತ ಅನ್ಕೊಂಡ್ಬಿಡೋದು ಅಂತಿರೋ
ಅದ್ ಮರನೂ ಆಗುತ್ತತೆ.
ತಲೆ ನಿಂದು.
ನೆನ್ನೆ ತಾತನ ಮರಿ ಇದು ಮರ ಹೊಡಿತಿತ್ತಲ್ಲ,
ಮರಿ ಬರೀ.
ಅಂತ ಮಾಡುವ
ಮರ ಮರ ಮಾಮೂಲಿ ಸೌದೆ.
ಸೌದೆ ಹೊಡಿತಿದ್ದಾರೆ, ಇವನು ಮರ ಹೊಡಿತಿದ್ದಾರೆ.
ಸೌದೆ ಒಳ್ಳೆ ಮರ ಸೌದೆ ಒಳ್ಳೆ
ಬಂಗಾರ ಹೆಂಗ ಮಾಡೋದು?
ಚಿರು ಚಿರು
ಸಿಟ್ ಸಿಟ್ ಮಾಡ್ಕೊಳ್ಳಿ ಹ್ಞೂ ಅಂತ.
ಚಿರು ಇಲ್ಲಿ ಜಿಂಗಿಡ್ತ ತಡಿ ನೋಡು. ಏನು ಹಂಗಿರೋದ.
ಸಿಟ್ಟು ಇಲ್ಲಿ ಅದ್ರಲ್ಲಿ ಕೈ ಹಿಂಗೆ ಹಿಂಗ್ ಇಟ್ಕೊಂಡ್ರೆ ಸಿಟ್ ಮಾಡ್ಕ ಸಿಟ್ ಮಾಡ್ಕ, ಹ್ಞೂ
ಮಾಡೋದ್ರೆ ಕೈ ಹೆಂಗ್ ಸಿಟ್ಟು ಮಾಡ, ಸಿಟ್ಟು ಮಾಡು.
ಹ್ಞೂ ಹಿಂಗೆ ಹಿಂಗೆ ಹ್ಞೂ ಮಾಡಿ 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 ಹಂಗೆ.
ಕೈಗೆ
ನೋಡಿ ನೋಡಿ, ಇನ್ನೊಂದ್ಸಲ
ಅಯ್ಯೋ, ಮತ್ತೆ ಯಾಕೆ ಬರ್ತವೆ?
ತಿನ್ಸ್ಬಿಡಿ
ರಾತ್ರಿ ಶೋಭ ಕೊಟ್ಟು ಮಕ್ಕಳು ಬಿಸ್ಕೊಂಡಿದ್ದೀನಿ ನಾನು.
ತಿನ್ಸ್ಬಿಡಿ. ನೀವು ಅಲ್ಲಿ ಕೂತ್ರೆ ನೀವು ಎದ್ದು ಇಲ್ಲಾದ್ರೂ ಕೂತ್ಕೊಳ್ಳಿ ಅಮ್ಮಮ್ಮ, ಇಲ್ಲ ತಿನ್ನುತ್ತೆ ಬಿಡಿ, ಅದು ಹತ್ರ ಪರವಾಗಿಲ್ಲ.
ಹೋಗಲ್ಲಿ ಒಳಗೆ ಕುಶಾಲ ಕೂತ್ಕೋ. ಹೋಗ್ಬೇಡ ಅನ್ನ, ಮತ್ತೆ ಬರ್ತವೆ ಜನ.
ಫಸ್ಟಿಗೆ ಜ್ವರ ಹಿಂಗ ಕಡಿಮೆ ಆಗೈತೆ.
ನನ್ನ ಅನ್ನ ಕೊಟ್ಟು ಮತ್ತೆ ಹೋದ್ನೆ. ಆಚೆ ಕರ್ಕೊಂಡು ಬರವ ಆಚೆ ಕರ.
ಗೈಸ್, ನಮ್ಮ ಅತ್ತೆ ಏನೆಲ್ಲ ಸರ್ಕಸ್ ಮಾಡ್ತಾರೆ ನೋಡಿ ಪಾಪನ್ ಸಮಾಧಾನ ಮಾಡಕ್ಕೆ.
ಎಷ್ಟು
ಗೈಸ್, ಈಗ ಕರುಗೆನ ಈಗ ಮೇವ್ ಹಾಕ್ಬೇಕಂತೆ. ಅಂದ್ರೆ ಅಲ್ಲಿ ಅದೇ ಜೋಳದ್ದು ಫುಲ್ಲು ನಮ್ಮ ತಾತ ಏನ್ ಮಾಡೋರೆ, ಮಷೀನಲ್ಲಿ ಅದನ್ನ ಕಟ್ ಕಟ್ ಪೀಸ್ ಪೀಸ್ ಮಾಡೋರೆ. ಅದನ್ನ ಈಗ ಈ ಬೋಸಿಗೆ ತುಂಬ್ಕೊಂಡು ಕರಿಗೆ ಕೊಡೋಣ. ಗೈಸ್ ನೋಡಿ, ಇಲ್ಲಿ ಸ್ಪ್ರಿಂಕ್ಲರ್ ಎಷ್ಟು ಸಖತ್ತಾಗಿ ಕಾಣ್ತೈತೆ. ಅಜ್ಜಿ, ಇದಕ್ಕೇನ್ ಟಾರ್ಪಲ್ ಏನ್ ಮುಚ್ಚೋದೇನ್ ಬೇಡವಾ ಅಜ್ಜಿ?
ಹೋಯ್ತದ ಬರೋ ಮಳೆಗೆ.
ಗೈಸ್, ಮಳೆ ಬರ್ತೈತೆ, ಅದು ಎಲ್ಲೋ ಡ್ರಾಪ್ಸ್ ಡ್ರಾಪ್ಸ್ ಇಲ್ಲ, ಜೋರಾಗೆ ಬರ್ತೈತಪ್ಪ. ಏನ್ ಜಾಸ್ತಿ ಮಾಡರ್ನ್ ಏನೂ ಆಗಿಲ್ಲ, ಬಟ್ ಮಳೆ ಬರ್ತೈತೆ. ಗೈಸ್, ಇವತ್ತು ನಮ್ಮ ಅತ್ತೆ ತಿಂಡಿ ಮಾಡಿದ್ರಲ್ಲ, ಎಷ್ಟು ಸಖತ್ತಾಗಿತ್ತು ಅಂದ್ರೆ ಟೊಮೊಟೊ ಪಲಾವ್ ಮಾಡಿದ್ರು ಮಾತ್ರ, ನಿಜ ಸಖತ್ತಾಗಿತ್ತು ಮಾತ್ರ, ಫುಲ್ ಖಾರ ಖಾರವಾಗಿ ಮಾಡಿದ್ರು. ಗೈಸ್, ಈಗ ಮಳೆ ಬೇರೆ ಜೋರಾಗಿ ಶುರು ಆಯ್ತು, ಅದಕ್ಕೆ ನಮ್ಮ ತಾತ ಮತ್ತೆ ನಮ್ಮ ಮಾಮ ಈಗ ಇಬ್ರು ಸೇರಿ ಅಲ್ಲಿ ಟಾರ್ಪಲ್ ಹಾಕ್ತವ್ರೆ ಸೌದೆಗಳಿಗೆ. ಇಳಿಲ್ಲ ತಾತ ಈ ಕಡೆ ಎಡೆಮಟ್ಟೆ ಹಾಕಿ ಅಂತ. ಗೈಸ್, ನಮ್ಮ ಅತ್ತೆ ಎಷ್ಟು ಸುಳ್ಳು ಹೇಳ್ತಾರೆ ಅಂದ್ರೆ, ಇವಾಗ ಏನಾಯ್ತು ಗೊತ್ತಾ ಅತ್ತೆ, ಹೇಳ?
ಇಲ್ಲ, ಅವಳ ಕೈಯೆಲ್ಲ ಹಿಡ್ಕೊಂಡಿದೆ ಅಂತ.
ಎಡಮಟ್ಟೆ
ಎಡಮಟ್ಟೆ ಕಾಯಿ ಮಟ್ಟಿದ್ದು.
ಕಾಯಿ ಮೊಟ್ಟೆ. ಅಯ್ಯೋ, ಹಂಗಾರೆ ಎಡೆ ಮೊಟ್ಟೆ ಅಂದ್ರೆ ಯಾವುದು? ಯಾವ್ದು ಎಡೆ ಮೊಟ್ಟೆ ಅಂದ್ರೆ ಯಾವುದು?
ಏ ಕಾಯಿ ಮಾಡಿದ್ದು ಎಡಮಟ್ಟೆ ಅಲ್ಲ. ಓ ಎಡಮಟ್ಟೆ ಅಲ್ಲ, ಅಲ್ಲಕ್ಕೆ ನೋಡಿ ಹೊರಿ.
ಎಡಮಟ್ಟೆ ಅಂದ್ರೆ ಏನು? ಗೈಸ್ ನೋಡಿ, ಗಂಡ ಹೆಂಡ್ತೀರ್ ಹೆಂಗ್ ಜೋಡಿಸ್ತಾರೆ ಸೌದೆ ಎಲ್ಲ. ಇಟ್ಕೊಳ್ಳಿ ಇದ ಅತ್ತೆ, ಇದು ಇಟ್ಕೊಳ್ಳಿ, ಒಂದ್ ನಿಮಿಷ ಇಟ್ಕೊಳ್ಳತ್ತೆ, ಅದಿಲ್ಲಿ ಬಿಡಿ, ಎತ್ತುತ್ತೀನಿ. ಗೈಸ್ ನೋಡಿ, ನಮ್ಮ ಅತ್ತೆ ಮುಂಚೆ ಜಿಮ್ಮಿಗೆ ಹೋಗ್ತಿದ್ರಂತೆ, ಅದಕ್ಕೆ ಕಲ್ಲೆಲ್ಲ ಹಿಂಗೆ ಎತ್ತುತ್ತಿರೋದು. ವಾ ವಾ,
ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಇಲ್ಲ ಇಲ್ಲ ಕೂರುತ್ತೆ ಇದಿನ್ನು, ನೀವು ಹಿಂದಕ್ಕೆ ಇಡ್ಬೇಕಿದು. ಇಟ್ಕೊಳ್ಳಿ ಇಲ್ಲಿ, ಇದು ಕ್ಲೀನಾಗಿ ವಿಡಿಯೋ ಮಾಡಿ.
ಇಲ್ಲಿ ಬೆವರು ಹರಿತೈತಿ, ಒಂದು ವಿಡಿಯೋ ಬೇರೆ. ಇದ್ ತೆಗೀರಿ, ಇದು ತೆಗೀರಿ, ಬೇಡ ಇಟ್ಕೊಳ್ಳಿ, ಅದನ್ನು ತೆಗೀರಿ ಅತ್ಲಾಗೆ.
ಬೀಳುತ್ತತೆ, ಸುಮಾರು ಬೀಳುತ್ತೆ.
ನಮ್ಮ ಅತ್ತೆ ಮಾಡೋದು ಒಂದೊಂದಲ್ಲ. ಗೈಸ್, ಆಕ್ಚುಲಿ ಇವಾಗ ನಾನು ಮತ್ತೆ ನಮ್ಮ ಮಾಮ ಈಗ ಶಾಂತಿಗ್ರಾಮ ಕಡೆ ಈಗ ಹೋಗ್ತಿದೀವಿ. ಏನಕ್ಕೆ ಅಂದ್ರೆ ಬಾಳೆಹೊನ್ನೂರಿಂದ ನಮ್ಮ ಅತ್ತೆ ಅವರ ಅಜ್ಜಿ ಬಂದವರಂತೆ. ಅಜ್ಜಿ ಜೊತೆಗೆ ನಮ್ಮ ಅಪ್ಪನೂ ಬಂದವನಂತೆ. ಸೊ ಈಗ ಅವ್ರನ್ನ ಪಿಕ್ ಮಾಡಕ್ ಈಗ ಹೋಯ್ತಾ ಇದೀವಿ ಈಗ. ಕ್ಯಾಮಪ್ಪು ಬೆಳಗ್ಗೆನೆ ಸ್ಟಾರ್ಟ್ ಆಗಿತ್ತು. ಮತ್ತೆ ಏನ್ ಸಮಾಚಾರ ಅಜ್ಜಿ? ಕೊಡಿ.
ನೋಡಿ, ಇಷ್ಟೊತ್ತು ಆಯ್ತಪ್ಪ ಬರೋದು.
ಇರ್ಲಿ.
ಶಾಂತಿಗ್ರಾಮ ಇಳಕ್ ಗೊತ್ತವ ನಿಂಗೆ ಗೊತ್ತವ ಅಂತ.
ಹಾ.
ಶಾಂತಿಗ್ರಾಮ ಹಿಡಿಯಕ್ ಗೊತ್ತವ ನಿಂಗೆ ಅಂತಾನೆ.
ಮತ್ತೆ ಏನಪ್ಪ ಸಮಾಚಾರ? ಇರ್ಲಿ, ಮಾತಾಡು ಅಪ್ಪು, ಬೇಗ ಸ್ಕ್ಯಾನ್ ಮಾಡು. ಯಾವ ಮಾಮ ಬೇಕು ಕೇಳಿ ಇವಾಗ.
ಯಾರೋ ಮಾಮ ಬಂತು.
ಸಿಟ್ ಮಾಡ್ಕ, ಸಿಟ್ ಮಾಡ್ಕ. ಗೈಸ್, ಆಕ್ಚುಲಿ ಅಪ್ಪುದು ಬರ್ತಡೇ ನಿನ್ನೆ ಇತ್ತು, ಬಟ್ ಇವತ್ತು ಬಂದವನೆ. ಅದಕ್ಕೆ ಈಗ ಕೇಕ್ ತಗೊಂಬಂದ್ವಿ. ಸರಿ ಬಾರೋ, ಕಟ್ ಮಾಡೋ ಮತ್ತೆ ಬೇಗ. ಧಾರಾವಾಹಿ ಬೇರೆ ನೋಡ್ಬೇಕು ಎಲ್ರೂ. Happy birthday Appu, happy birthday Appu. ಕೆಮ್ಮಾಗೈತಲ್ಲ.
ಅವಳು ತಿನ್ಸ್ಲಿ, ನೀನ್ ತಿನ್ಸ್ತೀಯ ಮತ್ತೆ?
ಏ, ಅವ್ನ್ ಜಾಸ್ತಿ ಕಚ್ಕೊಳ್ಳುತ್ತದು.
ಇಲ್ಲ ಇಲ್ಲ, ಸಾಕು.
ಸಾಕು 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 ಸಾಕು. ಏ, ಗಾನವಿಗೆ ಸ್ವಲ್ಪ ಜಾಸ್ತಿ ತಿನ್ಸ್ರಪ್ಪ, ದಪ್ಪ ಮಾಡ್ಬೇಕು ಗಾನವಿನ.
ಸಲ 9 9 ತಿನ್ನಲ್ಲ.
ಗೈಸ್, ಆಕ್ಚುಲಿ ಒಂದು ಮೂರು ವ್ಲಾಗಿಂದ ಹಾಕ್ತಾನೆ ಇದ್ದೀರಾ ಒಂದು ಕಮೆಂಟ್ನ. ಏನಂತ ಅಂದರೆ, ಗುರು ನಿಮ್ಮ ಅತ್ತೆ ಕೈಲಿಂದ ಒಂದು ತುಳುವಿಂದ ಏನಾದ್ರು ಮಾತಾಡ್ಸು ಅಂತ. ಅತ್ತೆ, ಏನಾದರೂ
ತುಳು ಬರಲ್ಲ.
ಬರೀ ನಾಡ್ಕತ್ಲ ಇದೆಯಾ, ಧಾರಾವಾಹಿಗೆ ಸೇರ್ಕೊಳ್ಳಿ.
ಪೂರ ಜನಕ್ಲೆ ನಮಸ್ಕಾರ. ಚಕ್ರಂ ಜನ್ಯಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪಲೆ ಅವ.
ಗೈಸ್, ಆಕ್ಚುಲಿ ಲಾಸ್ಟ್ ವ್ಲಾಗಿಗೆ ಕಮೆಂಟಿಗೆ ರಿಪ್ಲೈ ಮಾಡೋಣ ಅಂದರೆ ಜಾಸ್ತಿ ಕಮೆಂಟ್ಗಳು ಏನೂ ಬಂದಿಲ್ಲ, ಅಂದರೆ ಕ್ವಶನ್ಸ್ ಏನೂ ಬಂದಿಲ್ಲ. ಏನು ಹಬ್ಬಬ್ಬ ಅಂದರೆ ಒಂದು ಇಬ್ರು ಜನನೇ ಹಾಕೋರೆ, ಬ್ರೋ ನಿಮ್ಮ ಅತ್ತೆ ಹತ್ರ ತುಳು ಮಾತಾಡ್ಸಿ ಅಂತ. ಸೊ ಅದು ಆಯಿತು. ಬ್ರೋ ನೀನು ಯಾವ ಸೆಮಿಸ್ಟರ್ ಅಂತ ಬ್ರೋ ಹಾಕೋರೆ. ಆ್ಯಕ್ಚುಲಿ ನಾನು ಇವಾಗ ಪ್ರೆಸೆಂಟು ಫಿಫ್ತ್ ಸೆಮಿಸ್ಟರ್, ಇವಾಗ ಸೆಕೆಂಡ್ ಇಯರ್ ಮುಗೀತು, ಈಗ ಥರ್ಡ್ ಇಯರ್. ಬ್ರೋ ನಿಮ್ಮ ಅಣ್ಣ ಏನು ಓದ್ತಿರೋದು, ಯಾವ ಕಾಲೇಜು ಮತ್ತು ಯಾವ ಬ್ರ್ಯಾಂಚು? ಆಮೇಲೆ ಮುಂದಕ್ಕೆ ಕೇಳ್ತೀನಿ. ಓಕೆ, ಸಿಲ್ವರ್ಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಹಾಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching, bye.